Hello ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Badake's Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ್ರಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ಶೇಂಗಾ ಹಿಂಡಿ ಹೆಂಗೆ ಮಾಡೋದಂತ ಹೇಳ್ಕೊಡತ್ತೇನೆ ರೀ. ತುಂಬ ಸಿಂಪಲಾಗಿ ಮಾಡ್ಕೋಬೋದ್ರಿ. ನೀವೆಲ್ಲೇ ರೀ ಟ್ರಿಪ್ಪಿಗೆ ಹೋಗುವಾಗ ಇದನ್ನ ತೊಗೊಂಡು ಹೋಗ್ಬೋದ್ರಿ. ಒಂದು ತಿಂಗಳವರೆಗೂ ನೀವು ಸ್ಟೋರ್ ಮಾಡಿ ಇಟ್ಕೋಬೋದ್ರಿ. ರೊಟ್ಟಿ ಚಪಾತಿ ಜೊತೆ ರೀ, ಮೊಸರು ಜೊತೆ ತಿಂದ್ರಂತವ್ರು ಭಾಳ ಭಾರಿ ಇರ್ತೈತ್ರಿ. ಅದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಒಂದು ಕಪ್ ಆಗುವಷ್ಟು ಶೇಂಗಾ ತೊಗೊಂಡೇನ್ರಿ ನಾನು ಇಲ್ರಿ ಒಂದು ಪ್ಯಾನ್ ಒಳಗೆ. ಅದನ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಏನು ಮಾಡ್ಬೇಕ್ರಿ, ಹುರ್ಕೋಬೇಕ್ರಿ. ನೀವು ಹೈ ಫ್ಲೇಮಲ್ಲಿ ಇಟ್ಟು ಹುರಿದ್ರಂದ್ರೆ ರೀ ಸೊಪ್ಪಿ ಚೆನ್ನಾಗಿ ಬಿಚ್ಚಂಗಿಲ್ರಿ, ಅಂದ್ರೆ ಒಳಗೆಲ್ಲ ಇನ್ನ ಹಸಿ ಇರ್ತಾವ್ರಿ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲಾನು ಚೆನ್ನಾಗಿ ಹಿಂಗೆ ಥರ ಹುರ್ಕೋಬೇಕ್ರಿ. ನೋಡ್ರಿ, ಕಲರ್ ಚೇಂಜ್ ಆಗಿದಾವ್ರಿ, ಕೆಂಪಗಾಗ್ಬೇಕ್ರಿ. ಈ ಥರ ಆದ ತಕ್ಷಣ ಸ್ವಲ್ಪ ತಣ್ಣಗಾದ ನಂತರ ಇದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ತಕ್ಕೋಬೇಕ್ರಿ. ನೋಡ್ರಿ, ಈಗ ಒಂದು ಪ್ಲೇಟ್ ತಕೊಂಡೇನ್ರಿ. ಇದು ತಣ್ಣಗಾದ ನಂತರ ಮೇಲ್ ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲ ಸುಲ್ಕೋಬೇಕ್ರಿ. ನೋಡ್ರಿ, ಈ ಥರ ರೀ ನಾ ಎಲ್ಲ ಸಿಪ್ಪೆ ಎಲ್ಲ ತೆಗೆದ್ರಿ ರೆಡಿ ಮಾಡಿ ಇಟ್ಕೊಂಡೇನ್ರಿ. ಈಗ ಒಂದು ಮಿಕ್ಸಿ ಜಾರ್ಗ ಇದನ್ನ ಏನು ಶೇಂಗಾ ಅದಾವಲ್ರಿ, ಆ ಶೇಂಗಾ ಹಾಕೋದ್ರಿ. ಅದ್ರೊಳಗೆ ಈಗ ನಾನು ಒಂದು ನಾಲ್ಕೈದು ಬೆಳ್ಳುಳ್ಳಿ ಹೆಸರು ತೊಗೊಂಡೇನ್ರಿ. ಹಾಗ ರೀ ಅಚ್ಚ ಖಾರದ ಪುಡಿ ತೊಗೊಂಡೇನ್ರಿ, ಒಂದು ಎರಡು ಚಮಚ ಆಗುವಷ್ಟು. ಅದನ್ನೂ ಹಾಕೊಂಡು ಸ್ವಲ್ಪ ಉಪ್ಪು ಹಾಕೋಬೇಕ್ರಿ. ಎಲ್ಲ ಹಾಕೊಂಡ ನೀವು ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕೋದ್ರಿ, ಟೇಸ್ಟ್ ಚೆನ್ನಾಗಿ ಬರ್ತೈತ್ರಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಂಡು ಎಲ್ಲಾನು ಸೊ ಏನು ಮಾಡೋದ್ರಿ, ನುಣ್ಣಗೆ ಪುಡಿ ಪುಡಿಯಾಗಿ ಮಾಡ್ಕೊಂಡ್ರಂದ್ರೆ ರೀ shenga chutney ರೆಡಿ ಆಯ್ತ್ರಿ. ತುಂಬ ಸಿಂಪಲ್ ಐತ್ರಿ. ನೀವು ಎಲ್ಲರೂ ಹೋಗುವಾಗ ಜಲ್ದಿ ಮಾಡ್ಕೊಂಡು ರೊಟ್ಟಿ ಚಪಾತಿ ಜೊತೆ ಒಂದು ಸ್ವಲ್ಪ ಮೊಸರು ಹಾಕೊಂಡು ಇದನ್ನ ಚಟ್ನಿ ತಿಂದ್ರಂದ್ರೆ ಭಾರಿ ಇರ್ತೈತ್ರಿ. ನೀವು ಇದನ್ನ ಒಂದ್ಸಲ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಹೆಂಗೈತೈತೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಈ ವಿಡಿಯೋಸ್ನ ಶೇರ್ ಮಾಡಿರಿ. ಮತ್ತು ಹೊಸ ಅಡುಗೆಯೊಂದಿಗೆ ಭೇಟಿ ಆಗ್ತೀವಿ ರೀ. ಅಲ್ಲಿವರೆಗೂ ಧನ್ಯವಾದಗಳು.